ಎಲ್ಲ ಕ್ರಿಶ್ಚಿಯನ್ ಫಾದರ್ಗಳೇ, ಸಿಸ್ಟರ್ಗಳೇ ಮತ್ತು ಸಿಂಧನೂರಿನ ಎಲ್ಲ ನಾಗರಿಕ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಈ ದೇಶದಲ್ಲಿ ಒಂದು ಸಂವಿಧಾನ ಅಂತ ಇದೆ. ಎಲ್ಲ ಧರ್ಮೀಯರಿಗೂ, ಎಲ್ಲ ಭಾಷೆಯರಿಗೂ, ಎಲ್ಲ ಜಾತಿಯರಿಗೂ ಶಾಂತಿ ಸುವ್ಯವಸ್ಥೆಯಿಂದ ಅವರವರ ಧರ್ಮ ಪ್ರಚಾರಗಳನ್ನು ಮಾಡ್ಬೋದು, ಅವರವರ ಧರ್ಮದ ಕಾರ್ಯಗಳನ್ನು ಮಾಡ್ಬೋದು ಅಂತೇಳಿ ಸಂವಿಧಾನ ಹೇಳ್ತಾ ಇದ್ರು ಕೂಡ, ಇಲ್ಲಿ ಬಜರಂಗ ದಳ ಭಾರತದಲ್ಲಿ ಅತ್ಯಂತ ಕ್ರೌರ್ಯವಾದಂಥ ಅಟ್ಟಹಾಸವನ್ನು ಮಾಡೋದ್ರ ಮೂಲಕ ಅಲ್ಪಸಂಖ್ಯಾತರಾದಂಥ ಕ್ರಿಶ್ಚಿಯನ್ ಧರ್ಮಗಳ ಮೇಲೆ, ಕ್ರಿಶ್ಚಿಯನ್ ಧರ್ಮೀಯ ಸನ್ಯಾಸಿಗಳ ಮೇಲೆ ಅನಾವಶ್ಯಕವಾಗಿ ದೌರ್ಜನ್ಯ, ದಬ್ಬಾಳಿಕೆಯನ್ನ ಛತ್ತೀಸ್ಗಢದಲ್ಲಿ ಮಾಡಿರ್ತಕ್ಕಂಥದ್ದು ಬಹಳ ಖಂಡನೀಯವಾದಂಥದ್ದು. ಅದನ್ನ ಭಾರತದ ಎಲ್ಲ ನಾಗರಿಕರು ತೀವ್ರವಾಗಿ ಖಂಡಿಸಬೇಕು. ಆ ಖಂಡನೆಯನ್ನ ಇಡೀ ಭಾರತದಾದ್ಯಂತ ಮುಂದುವರಿಯಲಿ ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಭಾರತದಲ್ಲಿ ಕ್ರಿಶ್ಚಿಯನ್ ಧರ್ಮ ಹುಟ್ಟಿದ ಮೇಲೆ ಭಾರತೀಯರಲ್ಲಿ ಅನೇಕ ಸಂಕಷ್ಟಗಳಲ್ಲಿ ಇರ್ತಕ್ಕಂಥ, ಅತ್ಯಂತ ತುಳಿತಕ್ಕೊಳಗಾಗಿರ್ತಕ್ಕಂಥ ಅಸ್ಪೃಶ್ಯ ಜನಾಂಗರಿಗಾಗಿರ್ಬೋದು ಅಥವಾ ಹಿಂದುಳಿದ ಜನಾಂಗಕ್ಕಾಗಿರ್ಬೋದು, ಇವತ್ತೇನಾದರೂ ಶಿಕ್ಷಣ ಕೊಟ್ಟಿದ್ರೆ ಆ ಒಂದು ಕ್ರಿಶ್ಚಿಯನ್ ಧರ್ಮೀಯರು ಇವತ್ತು ಉಚಿತವಾದ ಶಿಕ್ಷಣ ಕೊಡೋದ್ರ ಮೂಲಕ ಈ ದೇಶದ ಅತ್ಯಂತ ತುಳಿತಕ್ಕೊಳಗಾದ ಜನರನ್ನ ಮೇಲೆತ್ತಿರುವಂತ ಒಂದು ಕಾರ್ಯವನ್ನು ನಾವು ಭಾರತ ದೇಶದಲ್ಲಿ ನೋಡ್ತಾ ಇದ್ದೀವಿ. ಅದೇ ರೀತಿ ಇಸ್ಲಾಂ ಧರ್ಮ ಆಗಿರ್ಬೋದು, ಅದು ಕೂಡ ಶಾಂತಿ ಸುವ್ಯವಸ್ಥೆಯಿಂದ ತನ್ನದೇ ಆದಂಥ ಕಾರ್ಯಾಚರಣೆಯನ್ನು ಮಾಡ್ತಾ ಇದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಕೇಂದ್ರದಲ್ಲಿ ನರೇಂದ್ರ ಮೋದಿಯ ಸರ್ಕಾರ ಬಂದ ಮೇಲೆ RSS ಮತ್ತು ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ ಉದ್ದೇಶಪೂರ್ವಕವಾಗಿ ಯಾರ್ಯಾರು ಅಲ್ಪಸಂಖ್ಯಾತರಿದ್ದಾರೆ, ಅಲ್ಪಸಂಖ್ಯಾತ ಧರ್ಮಗಳಿದಾವೆ, ಆ ಧರ್ಮಗಳನ್ನ ಅನಾವಶ್ಯಕವಾಗಿ ಕೆಣಕೋದ್ರ ಮೂಲಕ ಅಲ್ಲಿರ್ತಕ್ಕಂಥ ಸತ್ಯವಂತರನ್ನ, ನಿಷ್ಠಾವಂತರನ್ನ, ನೀತಿವಂತರನ್ನ ಅವ್ರ ಮೇಲೆ ಹಿಂಸೆ ಮಾಡೋದ್ರ ಮೂಲಕ ಅನಾವಶ್ಯಕ ಅವರಿಗೆ ತೊಂದರೆಗಳನ್ನು ಕೊಡ್ತಾ ಇದ್ದಾರೆ. ಈ ತೊಂದರೆಗಳನ್ನ ಭಾರತದ ನಾಗರಿಕರು ಯಾರು ಕೆಟ್ಟದ್ದು ಮಾಡ್ತಾರೆ, ಯಾರು ಒಳ್ಳೇದು ಮಾಡ್ತಾರೆ ಅಂತೇಳಿ ಕಣ್ಣಾರೆ ನೋಡಿ ಅಂತ ಕೆಟ್ಟ ಪ್ರವೃತ್ತಿಯನ್ನು ಮಾಡ್ತಕ್ಕಂಥ ಜನರನ್ನ ದೂಷಣೆ ಮಾಡ್ತಕ್ಕಂಥ ಕೆಲಸ ನಾಗರಿಕರಿಂದ ಆಗಬೇಕಾಗಿದೆ. ಇವತ್ತು ಎಲ್ಲ ಧರ್ಮಗಳಿಗೆ ತಮ್ಮದಾದಂಥ ಸ್ಥಾನಮಾನಗಳಿವೆ, ತಮ್ಮದಾದಂಥ ಪ್ರಚಾರ ಇದೆ, ತಮ್ಮದಾದಂಥ ಒಂದು ವಾತಾವರಣ ಸೃಷ್ಟಿ ಮಾಡೋದ್ರ ಮೂಲಕ ಈ ದೇಶದಲ್ಲಿ ಶಾಂತಿಯನ್ನ ಕಾಪಾಡೋದಕ್ಕೆ ಅವರೆಲ್ಲರೂ ಕೂಡ ಮುಂದುವರಿಸ್ತಾ ಇದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಬಜರಂಗ ದಳ ಉದ್ದೇಶಪೂರ್ವಕವಾಗಿ ಶಾಂತಿ ಸುವ್ಯವಸ್ಥೆಯಿಂದ ಇರುವಂತ ಭಾರತದ ಜನರನ್ನ ಕೆಣಕೋದ್ರ ಮೂಲಕ, ಅವರಿಗೆ ಹಿಂಸೆ ಕೊಡೋದ್ರ ಮೂಲಕ ಕೊಲೆ, ಸುಲಿಗೆ, ದರೋಡೆ, ಅತ್ಯಾಚಾರಗಳಂತ ಅನೈತಿಕ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ. ಇಂತಹ ಸಂಘಟನೆಗಳನ್ನ ನಿರ್ಬಂಧಿಸಬೇಕು, ಇಂಥ ಸಂಘಟನೆಗಳನ್ನ ನಿಷೇಧಿಸಬೇಕು ಅಂತೇಳಿ ಕೇಂದ್ರ ಗೌರ್ಮೆಂಟಿಗೆ ಮತ್ತು ರಾಜ್ಯ ಗೌರ್ಮೆಂಟಿಗೆ, ರಾಜ್ಯ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ. ಜನ ಜಾಗೃತರಾಗಬೇಕು. ಇವತ್ತು ಎಲ್ಲಾ ಧರ್ಮಗಳು ಈ ಭಾರತದಲ್ಲಿ ಬದುಕೋದಕ್ಕೆ, ಭಾರತದಲ್ಲಿ ತಮ್ಮ ಧರ್ಮ ಪ್ರಚಾರ ಮಾಡೋದಕ್ಕೆ ಚೌಕಟ್ಟಿನಲ್ಲಿ, ಅವರವರ ಚೌಕಟ್ಟಿನಲ್ಲಿ ಅವರಿಗೆ ಸ್ವತಂತ್ರ ಇದೆ. ಅದನ್ನು ಯಾರೂ ಕಿತ್ಕೊಳ್ಳೋದಕ್ಕೆ ಅಧಿಕಾರ ಇಲ್ಲ. ಅದು ಭಾರತದ ಸಂವಿಧಾನದ ಮೂಲಕ, ಸಂವಿಧಾನದಲ್ಲಿ ಏನು ಚೌಕಟ್ಟಿದೆ, ಆ ಚೌಕಟ್ಟಿನ ಅಡಿಯಲ್ಲಿ ಅವರವರು ಕೆಲಸ ಮಾಡ್ತಾರೆ. ಅದಕ್ಕೆ ಈ ಭಾರತ ದೇಶದಲ್ಲಿ ಶಾಂತಿನ ಕಾಪಾಡಬೇಕಾಗಿದೆ. ಆ ಕಾರಣಕ್ಕಾಗಿ ಇವತ್ತು ಕ್ರೈಸ್ತ ಧರ್ಮೀಯರ ಎಲ್ಲ ನನ್ನ ಸಹೋದರ ಸಹೋದರಿಯರಿಗೆ ಮತ್ತು ಎಲ್ಲ ಪಾದ್ರಿಯ, ಚರ್ಚ್ ಫಾದರ್ಗಳಿಗೆ ನಾವು ಹೇಳ್ತೀವಿ, ಸದಾ ನಿಮ್ಮ ಜೊತೆಗೆ ನಮ್ಮ ನಾಗರಿಕರಿರ್ತಾರೆ, ನಾವು ಇರ್ತೀವಿ ಅಂತೇಳಿ ಹೇಳ್ತಾ, ನಾವು ಯಾವ ಕಾರಣಕ್ಕೂ ಎದೆಗುಂದೋದು ಬೇಡ. ನಾವು ಸತ್ಯಕ್ಕಾಗಿ, ನ್ಯಾಯಕ್ಕಾಗಿ, ನಾವು ಶಾಂತಿಯುತವಾದಂಥ ಹೋರಾಟ ಮಾಡೋದ್ರ ಮೂಲಕ ನಮ್ಮ ಹಕ್ಕುಗಳನ್ನು ನಾವು ಪಡ್ಕೊಳ್ಳೋಣ ಅಂತೇಳಿ ಹೇಳ್ತಾ, ಈ ಸಂದರ್ಭದಲ್ಲಿ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಿಂಧನೂರಿನ ಎಲ್ಲ ನಾಗರಿಕರಿಗೂ ಮತ್ತು ಇಲ್ಲಿ ಸೇರಿರುವಂಥ ಎಲ್ಲ ಹಿರಿಯ